ನಮಸ್ತೆ ಸ್ನೇಹಿತರೆ, ಹಿಂದಿನ ತರಗತಿಯಲ್ಲಿ ಭಾಷಣ ಕಲೆಯ ಅರ್ಥ ಹಾಗೆ ಭಾಷಣ ಹೇಗಿರಬೇಕು ಈ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಈ ಒಂದು ತರಗತಿಯಲ್ಲಿ ಭಾಷಣ ಕಲೆಯ ಮಹತ್ವ, ಒಬ್ಬ ಭಾಷಣಕಾರನ ಲಕ್ಷಣ ಹೇಗಿರಬೇಕು, ಭಾಷಣ ಹೇಗೆಲ್ಲ ಸಿದ್ಧತೆ ಮಾಡಬೇಕು ಅನ್ನುವಂಥ ವಿಷಯಗಳನ್ನು ನೋಡೋಣ. ಮೊದಲನೇದಾಗಿ ಭಾಷಣ ಕಲೆಯ ಮಹತ್ವ. ಭಾಷಣ ಕಲೆನ ರೂಢಿ ಮಾಡ್ಕೊಳ್ಳೋದು ಅಥವಾ ಅದನ್ನು ಅನುಸರಿಸೋದು ಯಾಕೆ ಮಹತ್ವ ಅಂತ. ಭಾಷಣ ಕಲೆ ಮೂಲತಃ ಒಂದು ಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿರುವಂಥದ್ದು. ಯಾಕಂದರೆ ಇದು ಅಪಾರ ಜ್ಞಾನವು ನಮ್ಗೆ ಲಭ್ಯ ಆಗ್ತದೆ ಅಂತ. ಹೀಗೆ ಭಾಷಣ ಕಲೆಯನ್ನು ರೂಢಿಸ್ಕೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮೊದಲನೇದಾಗಿ ಕಲೆ ಮುಖ್ಯವಾಗಿ ಮನುಷ್ಯನ ಜ್ಞಾನ ದಿಗಂತವನ್ನು ಅಭಿವೃದ್ಧಿಸುತ್ತದೆ, ತನ್ಮೂಲಕ ಆತನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಯಾಕಂದರೆ ಭಾಷಣ ಮಾಡಬೇಕು ಅಂದಾಗ ಹಲವಾರು ವಿಷಯಗಳನ್ನು ನಾವು ಪುಸ್ತಕಗಳಿಂದೋ ಅಥವಾ ಅಂತರ್ಜಾಲದಿಂದಲೋ ಹುಡುಕ್ತಾ ಹೋದಾಗ ಅಲ್ಲಿ ಬೇರೆ ಬೇರೆ ವಿಷಯಗಳು ನಮಗೆ ತಿಳಿತಾ ಹೋಗ್ತದೆ. ಹೀಗಾಗಿ ಅದು ನಮಗೆ ಜ್ಞಾನದ ಒಂದು ವೃದ್ಧಿಯನ್ನು ಮಾಡ್ತದೆ ಅನ್ನುವಂಥದ್ದನ್ನು ಹೇಳ್ತದೆ. ಎರಡನೇದಾಗಿ ಭಾಷಣ ಕಲೆಯು ವ್ಯಕ್ತಿಯನ್ನು ಜ್ಞಾನದ ಆಗರವಾಗಿ ಮಾಡುವುದರ ಜೊತೆಗೆ ಆತನ ವ್ಯಕ್ತಿತ್ವವನ್ನು ಉನ್ನತಿಗೊಳಿಸುತ್ತದೆ. ಕೇವಲ ಜ್ಞಾನ ಅಷ್ಟೇ ನಮಗೆ ದೊರೆಯೋದಿಲ್ಲ ಭಾಷಣದಿಂದ, ನಮ್ಮ ವ್ಯಕ್ತಿತ್ವವು ರೂಪಿಸುತ್ತದೆ. ಭಾಷಣ ಮಾಡಬೇಕಾದ ಸಂದರ್ಭದಲ್ಲಿ ನಾವು ವರ್ತಿಸುವಂಥ ರೀತಿ ಆಗಿರ್ಬೋದು, ಮಾತನಾಡುವಂಥದ್ದಾಗಿರ್ಬೋದು, ಜನರೊಂದಿಗೆ ಅಲ್ಲಿ ಸಂಭಾಷಣೆ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ವ್ಯಕ್ತಿತ್ವದ ಮೇಲೂ ಪ್ರಭಾವ ಬೀರ್ತವೆ ಅಂತ. ಮೂರನೇದಾಗಿ ಭಾಷಣ ಕಲೆ ಅನೇಕ ಗಣ್ಯ ವ್ಯಕ್ತಿಗಳ ವ್ಯಕ್ತಿತ್ವಕ್ಕೊಂದು ಮೆರುಗನ್ನು ತಂದು ಕೊಡುವುದಾಗಿದೆ. ಇದಕ್ಕೆ ನಿದರ್ಶನ ಸ್ವಾಮಿ ವಿವೇಕಾನಂದರು ಅಮೇರಿಕಾದ ಚಿಕಾಗೋ ನಗರದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಮಾಡಿದ ಭಾಷಣ ಅವರನ್ನ ಜಗತ್ಪ್ರಸಿದ್ಧ ವ್ಯಕ್ತಿಯನ್ನಾಗಿ ಮಾಡಿತು. ಭಾಷಣ ಕಲೆ ಯಾಕೆ ಜ್ಞಾನವನ್ನು ಕೊಡೋದ್ರ ಜೊತೆಗೆ ವ್ಯಕ್ತಿತ್ವ ನಿರೂಪಿಸ್ತದೆ ಅಂತಂದ್ರೆ, ಓ ಅಮೇರಿಕಾದಲ್ಲಿ ಚಿಕಾಗೋದಲ್ಲಿ ಸ್ವಾಮಿ ವಿವೇಕಾನಂದರ ಭಾಷಣ ಇವತ್ತಿಗೂ ಎಲ್ಲರಿಗೂ ಏನು ಅಂತಂದ್ರೆ ಸ್ಫೂರ್ತಿದಾಯಕ ಅಂತ ಹೇಳ್ಬೋದು. My dear brother sister ಅಂತ ಹೇಳಿ ಭಾಷಣವನ್ನು ಪ್ರಾರಂಭ ಮಾಡಿದಾಗ ಇಡೀ ಸಭೆನೇ ಏನು ಅಂದ್ರೆ ಸ್ತಬ್ಧಗೊಂಡಿತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಅಂದರೆ ಭಾಷಣ ಕಲೆಗೆ ಅಷ್ಟು ಶಕ್ತಿ ಇದೆ, ಒಬ್ಬ ವ್ಯಕ್ತಿಯು ಎಷ್ಟೋ ಜನರನ್ನ ಇರುವಂಥ ಸಭೆಯಲ್ಲಿರುವಂಥವ್ರನ್ನ ಸೆಳೆಯುವಂಥ ಶಕ್ತಿ ಇದೆ ಅಂತ. ನಾಲ್ಕನೇದಾಗಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಯಶಸ್ಸಿಗೆ ಕಾರಣವಾದದ್ದು ಗಾಂಧೀಜಿಯವರ ಭಾಷಣವೇ ಹೊರತು ಯುದ್ಧ ನೀತಿಯಲ್ಲ. ಇಲ್ಲಿ ಗಾಂಧೀಜಿಯವರ ಭಾಷಣ ಅಥವಾ ಬೇರೆ ಎಲ್ಲರ ಸ್ವತಂತ್ರಕ್ಕಾಗಿ ಹೋರಾಡಿದಂಥ ವ್ಯಕ್ತಿಗಳ ಮಾತುಗಳು, ಭಾಷಣಗಳು ಸ್ವತಂತ್ರ ಲಭ್ಯಕ್ಕೆ ಏನು ಅಂತಂದರೆ ಅಲ್ಲಿ ಕಾರಣ ಆಯಿತು ಅಂತ ಹೇಳ್ತಾರೆ. ಹತ್ತೊಂಬತ್ತು ನಲವತ್ತೆರಡರಲ್ಲಿ ಗಾಂಧೀಜಿ ಕರೆ ಕೊಟ್ಟ ಮಾಡು ಇಲ್ಲವೇ ಮಡಿ ಎಂಬ ಅಂತಿಮ ಹೋರಾಟದ ಭಾಷಣವೇ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಡ್ತು. Do or die, ಮಾಡು ಇಲ್ಲವೇ ಮಡಿ ಅಂತ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಅದು ಭಾರತಕ್ಕೆ ಸ್ವತಂತ್ರಕ್ಕೆ ಪ್ರೇರಣೆ ಪ್ರೇರಣೆ ಆಯಿತು ಅನ್ನುವಂಥದ್ದನ್ನು ಹೇಳ್ತಾರೆ.
ಐದನೇದಾಗಿ, ಭಾಷಣ ಕಲೆಯು ಪ್ರೇಕ್ಷಕರ ಮನಸ್ಸನ್ನು ಮುಟ್ಟುವಂತಿರಬೇಕು. ಭಾಷಣ ಮಾಡಬೇಕಾದಂಥ ಸಂದರ್ಭದಲ್ಲಿ ಆ ಭಾಷಣ ಕಲೆ ಜನರನ್ನು ಆಕರ್ಷಿಸ್ಬೇಕಲ್ಲ, ಸಭಿಕರನ್ನ. ಆರನೇದಾಗಿ, ಭಾಷಣ ಕಲೆಯು ಭಾಷಣಕಾರನ ವ್ಯಕ್ತಿತ್ವದ ಘನತೆಯನ್ನು ಹೆಚ್ಚಿಸುತ್ತದೆ. ವಿಜಯಪುರದ ಜ್ಞಾನ ಯೋಗಾಶ್ರಮದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನು ಉದಾಹರಣೆಯಾಗಿ ಇಲ್ಲಿ ಕೊಡ್ತಾರೆ. ಹಾಗೆ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು, ಇಬ್ರಾಹಿಂ ಸುತಾರ್ ಅವರು, ಹಾಗೆ ಸಂತರ ಪ್ರವಚನಗಳು ಜನರಲ್ಲಿ ಹೇಗೆ ಭಕ್ತಿ, ಶ್ರದ್ಧೆ, ಪ್ರೀತಿ, ಮಮತೆಗಳನ್ನು, ಮಾನವೀಯ ಮೌಲ್ಯಗಳನ್ನು ಉದ್ದೀಪನ ಮಾಡ್ತವೆ. ಅವರು ಕೂಡ ಭಾಷಣಗಳನ್ನು ಮಾಡೋದ್ರ ಮೂಲಕನೇ ಜನರನ್ನು ಆಕರ್ಷಿಸ್ತಾರೆ ಅಂತ. ಸಾಧು ಸಂತ ಮಹನೀಯರು ಮಾಡ್ತಿದ್ದಂಥ ಪ್ರವಚನ ಭಾಷಣಗಳಿಂದ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ನೆಲೆ ನಿಲ್ ನಿಲ್ಲುವಂತಾಯಿತು ಅಂತ. ಅವ್ರ ಭಾಷಣಗಳಲ್ಲಿ ಜನರು ಹೇಗೆ ಬದುಕಬೇಕು ಅಂತ ತಿಳಿಸ್ಕೊಟ್ಟಂಥ ಎಷ್ಟೋ ಮಾನವೀಯ ಮೌಲ್ಯಗಳು ನಮಗೆ ದಾರಿದೀಪವಾಗಿದೆ ಅಂತ, ಭಾಷಣಕ್ಕೆ ಅಶ್ ಶಕ್ತಿ ಇದೆ ಅಂತ. ಏಳನೇದಾಗಿ, ಭಾಷಣದಲ್ಲಿ ವಿಷಯ ಮಂಡನೆ ಅತ್ಯಂತ ಪ್ರಧಾನವಾದುದು. ಸಂದರ್ಭಾನುಸಾರ ಧ್ವನಿಯಲ್ಲಿ ಏರಿಳಿತ ಅವಶ್ಯಕ. ನಾವು ವಿಷಯವನ್ನು ಹೆಂಗೆ ಪ್ರಸ್ತಾಪ ಮಾಡ್ತೀವಿ, ಯಾವ ವಿಷಯ ಮುಖ್ಯ, ಯಾವ ವಿಷಯ ಅಮುಖ್ಯ, ಹಾಗೆ ಸಂದರ್ಭಾನುಸಾರವಾಗಿ ಧ್ವನಿಯಲ್ಲಿ ಏರಿಳಿತ ಇರಬೇಕು. ಒಂದೇ ಥರನಾದಂಥ ಒಂದೇ ಧ್ವನಿಯಲ್ಲಿ ಮಾತಾಡಬಾರ್ದು ಅಂತ ಹೇಳ್ತಾರೆ. ಧ್ವನಿಯಲ್ಲಿ ಹೆಚ್ಚು ಕಡಿಮೆ, ಯಾವ ವಿಷಯಕ್ಕೆ ಒತ್ತು ಕೊಟ್ಟು ಹೇಳಬೇಕೋ ಆ ಸಂದರ್ಭದಲ್ಲಿ ಧ್ವನಿ ಜೋರಾಗಿ, ಯಾವ ಸಂದರ್ಭದಲ್ಲಿ ಆ ವಿನಯತೆ ಇರಬೇಕೋ ಅಲ್ಲಿ ಧ್ವನಿ ಕೆಳಗಾಗಿ ಮಾತನಾಡುವಂಥದ್ದು ಇರಬೇಕು ಅಂತ. ಎಂಟನೇದಾಗಿ, ಭಾಷಣದ ವಾಕ್ಯಗಳು ಸರಳ ಮತ್ತು ಸಮರ್ಪಕವಾಗಿರಬೇಕು. ಬಹಳಷ್ಟು ಸರಳ ಮತ್ತು ಸಮರ್ಪಕವಾಗಿರಬೇಕು. ಪ್ರೇಕ್ಷಕರಿಗೆ ಭಾಷಣದ ತುಣುಕು ಹಾಗೂ ವಿಚಾರಗಳು ಕುತೂಹಲ ಮೂಡಿಸಬೇಕು. ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಾ ಯಾಗಲೇ ಹೇಳಿದ್ನಲ್ಲ, ಸಂತರೆಷ್ಟು ಸಿದ್ದೇಶ್ವರ ಸ್ವಾಮೀಜಿಯವರಾಗಿರ್ಬೋದು, ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಾಗಿರ್ಬೋದು, ಎಲ್ಲೂ ಕೂಡ ಅವ್ರ ಭಾಷಣಗಳು ನಮಗೆ ಬೇಜಾರು ಅಂತ ಅನ್ಸೋದಿಲ್ಲ. ಅದಕ್ಕೇನಾದ್ರೆ ಆ ಭಾಷಣ ಮಾತುಗಳು ನಮಗೆ ಕುತೂಹಲ ಮೂಡಿಸ್ಬೇಕು. ಭಾಷಣದ ಮಾತುಗಳು ಭಾವಕ್ಕೆ ತಕ್ಕಂತೆ, ವಿಚಾರಕ್ಕೆ ತಕ್ಕಂತೆ ಮುಖ್ಯ ಅಂಶಗಳನ್ನ ಒತ್ತು ಕೊಟ್ಟು ಹೇಳಬೇಕು. ವಿಷಯ ಅಲ್ಲಿ ಪ್ರಮುಖವಾಗಿರ್ಬೇಕು. ಸುಮ್ ಸುಮ್ನೆ ಬೇಡದ ವಿಷಯಗಳನ್ನ ಪ್ರಸ್ತಾಪ ಮಾಡಬಾರ್ದು ಭಾಷಣದಲ್ಲಿ ಅಂತ. ಮುಖ್ಯವಾದಂಥ ವಿಷಯಗಳು ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಹೇಳಬೇಕು ಅಂತ. ಇನ್ನ ಭಾಷಣ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಏನೇನು ಸಿದ್ಧತೆಗಳನ್ನು ಮಾಡಬೇಕು ಭಾಷಣಕಾರ ಅನ್ನುವಂಥದ್ದನ್ನು ಹೇಳ್ತಾರೆ. ಭಾಷಣಕಾರ ಭಾಷಣಕ್ಕೆ ಹೊರಡುವ ಮುನ್ನ ಯಾವ ರೀತಿ ಭಾಷಣ ಮಾಡಬೇಕಾಗಿದೆ ಅನ್ನೋದನ್ನ ಮೊದಲು ಆತ ಅರಿತ್ಕೋಬೇಕು, ಯೋಜನೆ ಮಾಡ್ಕೋಬೇಕು ಅಂತ. ಉಪನ್ಯಾಸ, ಅಧ್ಯಕ್ಷೀಯ ಭಾಷಣ, ಮುಖ್ಯ ಅತಿಥಿಗಳ ಭಾಷಣ, ಪ್ರಾಸ್ತಾವಿಕ ಹಾಗೂ ಸ್ವಾಗತ ಕೋರುವ ಭಾಷಣ, ಇನ್ಯಾವುದೇ ಇದ್ರೂ ಸಹ ಅದ್ರ ಬಗ್ಗೆ ನಾ ಮಾತನಾಡ್ಬೇಕಾದ್ರೆ ಪೂರ್ವ ಯೋಜನೆಗಳನ್ನು ಮಾಡಿರ್ಕೊಂಡಿರ್ಬೇಕು ಅಂತ. ಸಹಜವಾಗಿ ನಾವು ಭಾಷಣ ಮಾಡ್ಬೇಕಾದ್ರೆ ಅಥವಾ ನಿರೂಪಣೆ ಮಾಡಬೇಕಾದ್ರೆ ಮಧ್ಯೆ ಮಧ್ಯೆ ಎಲ್ಲೋ ಕೋಟ್ಸ್ಗಳನ್ನು ಅಥವಾ ನುಡಿಮುತ್ತುಗಳನ್ನು ಸೇರಿಸ್ತಿರ್ತೀವಿ. ಆ ಥರ ಎಲ್ಲ ಒಂದು ತಯಾರಿಯನ್ನು ಮಾಡ್ಕೋಬೇಕು ಅಂತ. ಮೊದಲನೇದಾಗಿ ಭಾಷಣಕಾರ ತನ್ನ ವಿಷಯದ ಮೇಲೆ ಹಿಡಿತ ಇಟ್ಟುಕೊಂಡು ವಿಷಯಕ್ಕೆ ತಕ್ಕಂತೆ ಟಿಪ್ಪಣಿ ಮಾಡಿ ಬಲ್ಲವರಿಗೆ ತೋರಿಸಿ ಚರ್ಚೆ ಮಾಡಿ ಭಾಷಣಕ್ಕೆ ಸಿದ್ಧನಾಗಬೇಕು. ತನ್ನ ಭಾಷಣದ ವಿಷಯ ಯಾವುದಿದೆನೋ ಆ ವಿಷಯದ ಬಗ್ಗೆ ಸಂಪೂರ್ಣ ಜ್ಞಾನ ಆತನಿಗಿರ್ಬೇಕು ಅಂತ. ಅದ್ರ ಬಗ್ಗೆ ಸಣ್ಣ ಸಣ್ಣ ಟಿಪ್ಪಣಿಗಳನ್ನು ಮಾಡ್ಕೊಂಡಿರ್ಬೇಕು ವಿಷಯಗಳ ಕುರಿತು. ಹಾಗೆ ಯಾರಿಗಾದ್ರೂ ಬಲ್ಲವರಿಗೆ, ಅಂದ್ರೆ ಅದರಲ್ಲೇ ಸ್ವಲ್ಪ ನುರಿತರಿದ್ದಂಥವ್ರಿಗೆ ತೋರಿಸಿ ಆ ಭಾಷಣಕ್ಕೆ ಸಿದ್ಧನಾಗಬೇಕು ಅಂತ. ಭಾಷಣಕಾರ ಸಮಯದ ಮಿತಿಯ ಬಗ್ಗೆ ಲಕ್ಷ್ಯ ಕೊಡಬೇಕು. ಸುಮ್ಮನೆ ನಮಗೆಲ್ಲೋ ಮೈಕ್ ಸಿಕ್ಕದ ಅಂಥೇಳಿ ಒಂದೇ ಸಮನೆ ಮಾತನಾಡುವಂಥದ್ದಲ್ಲ. ಬದಲಾಗಿ ಏನು ಅಂದ್ರೆ ಆತನಿಗೆ ಸಮಯದ ಇತಿಮಿತಿ ಬಗ್ಗೆ ಕಲ್ಪನೆ ಇರಬೇಕು ಅಂತ. ಮೂರನೇದಾಗಿ, ನಿಮಗಿಂತ ಮೊದಲು ಯಾರಾದರೂ ಮಾತನಾಡಿದ್ದರೆ ಅದನ್ನು ಗ್ರಹಿಸಿ ಅವರು ಬಿಟ್ಟ ವಿಷಯ ಅಂಶಗಳ ಕುರಿತು ಮಾತನಾಡಬೇಕು ವಿನಃ ಚರ್ವಿತ ಚರ್ವಾಣವಾಗಬಾರದು. ನಮಗಿಂತ ಮುಂಚೆ ಯಾರಾದರೂ ಆ ವಿಷಯಗಳನ್ನು ಮಾತನಾಡಿದ್ರೆ ಆ ವಿಷಯಗಳನ್ನು ನಾವು ಮೊದಲು ತಿಳ್ಕೋಬೇಕು. ಇವ್ರು ಯಾವ ವಿಷಯ ಮಾತಾಡಿದ್ರು, ಯಾವ ವಿಷಯ ಮಾತನಾಡಲಿಲ್ಲ ಅಂತ. ಅವ್ರು ಹೇಳಿದ ವಿಷಯವನ್ನೇ ಮತ್ತೆ ನಾವು ಮರು ಪ್ರಸ್ತಾಪ ಮಾಡಿದ್ವಿ, ನಾವು ಹೆಂಗೆ ಚುಯಿಂಗಮ್ ತಿಂದಂಗೆ ಅಂತ ಅಗೆಯೋದು ಅಗೆಯೋದು ಮಾಡ್ತೀವಲ್ಲ, ಆ ಥರ ಏನು ಅಂದರೆ ಮತ್ತೆ ಮತ್ತೆ ಅದೇ ವಿಷಯವನ್ನ ಹೇಳ್ತಾ ಹೋದರೆ ಸಭಿಕರಿಗೆ ಖಂಡಿತ ಬೇಜಾರಾಗ್ತದೆ, ಬೇಸರ ಆಗ್ತದೆ ಅಂತ. ಅದಕ್ಕೋಸ್ಕರ ಹಿಂದೆ ಮಾತನಾಡಿದಂಥ ವ್ಯಕ್ತಿಗಳು ಯಾವ ಅಂಶಗಳನ್ನು ಮಾತಾಡಿದಾರೋ ಅದನ್ನ ಬಿಟ್ಟು ಮಾತಾಡಬೇಕು ಅಂತ. ನಾಲ್ಕು, ಪರಿಚಯ ಭಾಷಣವಿದ್ದರೆ ವ್ಯಕ್ತಿಯ ಜನನ, ಶಿಕ್ಷಣದ ಜೊತೆಗೆ ವಿಶೇಷ ಸಾಧನೆ ಮತ್ತು ಅವರ ವ್ಯಕ್ತಿತ್ವದ ಕುರಿತು ಮಾತನಾಡಬೇಕು. ಪರಿಚಯ ಭಾಷಣ ಇತ್ತು ಅಂತಂದ್ರೆ ಸಹಜವಾಗಿ ಅವ್ರ ಜನನ, ಅವರ ಶಿಕ್ಷಣ, ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದ್ರ ಜೊತೆಗೆ ಅವ್ರು ಮಾಡಿದಂಥ ಸಾಧನೆಗಳನ್ನು ಕೂಡ ಅಲ್ಲಿ ಸ್ಮರಿಸ್ಬೇಕು ಅಂತ. ಐದನೇದು, ಭಾಷಣ ಜೊತೆ ಜೊತೆ ತಿಳಿ ಹಾಸ್ಯವಿರಬೇಕು. ಮಧ್ಯ ಮಧ್ಯ ಹಾಸ್ಯ ಚಟಾಕಿಗಳನ್ನ ಹಾರಿಸ್ಬೇಕು ಅಂತ. ಅಂದ್ರೆ ಸಣ್ಣ ಪುಟ್ಟ ಹಾಸ್ಯವನ್ನು ಮಾಡ್ತಾ ಸಭಿಕರನ್ನ ಹಿಡಿದಿಡಬೇಕು ಅಂತ. ಆರನೇದು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಸಮ್ಮೇಳನ, ವಿಚಾರ ಸಂಕಿರಣಗಳಲ್ಲಿ ಪ್ರಬಂಧ ಮಂಡನೆ ಅಥವಾ ಸಂಪನ್ಮೂಲ ವ್ಯಕ್ತಿಗಳಾದಲ್ಲಿ ಅದಕ್ಕೆ ಸಂಬಂಧಿಸಿದ ವಿವಿಧ ಪುಸ್ತಕಗಳ ಅಧ್ಯಯನಕ್ಕೆ ಒಳಪಡಿಸಬೇಕು. ದೊಡ್ಡ ದೊಡ್ಡ ಸೆಮಿನಾರ್ಸು, ಕಾನ್ಫರೆನ್ಸ್ ಇರ್ತಾವಲ್ಲ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ದಾಗ ಅದಕ್ಕೆ ಬೇಕಾದಂಥ ಪುಸ್ತಕಗಳನ್ನ ಓದ್ಕೊಂಡಿರ್ಬೇಕು ಅಂತ. ಅಲ್ಲಿ ಬರುವಂಥ ಸಂಪನ್ಮೂಲ ವ್ಯಕ್ತಿಗಳ ಬರೆದಂಥದ್ದು ಅಥವಾ ಅವ್ರು ಹೇಳಿರುವಂಥದ್ದು ಪುಸ್ತಕಗಳ ಬಗ್ಗೆ ಅಧ್ಯಯನ ಮಾಡಿರಬೇಕು. ಭಾಷಣದ ಮಧ್ಯ ವಿಭಿನ್ನ ದೃಷ್ಟಾಂತಗಳನ್ನು ಬಳಸಬೇಕು. ಬೇರೆ ಬೇರೆ ಉದಾಹರಣೆಗಳನ್ನು ಆ ಸಮ ಸಮಯಕ್ಕೆ ಸಂದರ್ಭ ಸುಮ್ಮನೆ ಏನೋ ಹೇಳುವಂಥದ್ದಲ್ಲ, ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು ಹೇಳಬೇಕು ಅಂತ. ಎಂಟನೇ ಅಂಶ, ಭಾಷಣದ ಲೇಖನವನ್ನು ಸಿದ್ಧಪಡಿಸಿಕೊಂಡ ನಂತರ ಒಬ್ಬರೇ ಇದ್ದಾಗ ತಾಲೀಮು ಮಾಡಿಕೊಳ್ಳಬೇಕು. ಭಾಷಣ ಎಲ್ಲ ತಯಾರಿ ಆದ್ಮೇಲೆ, ಬರೆದುಕೊಂಡಾದ್ಮೇಲೆ ಅದನ್ನು ಒಂದು ಸರಿ ಏನು ಅಂತಂದರೆ ರಿಹರ್ಸಲ್, ಪ್ರಾಕ್ಟೀಸನ್ನು ಏನು ಅಂದರೆ ಮಾಡಬೇಕು ಅಂತ. ನಾನು ಅಂದರೆ ಸರಿಯಾಗಿ ಸರಿಯಾದ ಧ್ವನಿಯಲ್ಲಿ ಏರಿಳಿತವಾಗಿ ಸರಿಯಾಗಿ ಆ ವಿಷಯವನ್ನು ಮಂಡನೆ ಮಾಡ್ತಾ ಇದ್ದೀನೋ ಇಲ್ವೋ ಅಂತ ಆತ ಗಮನ ಹರಿಸ್ಬೇಕು.
ಇನ್ನು ಭಾಷಣಕಾರನಿಗೆ ಇರಬೇಕಾದಂಥ ಗುಣಲಕ್ಷಣಗಳು. ಭಾಷಣಕಾರ ವೇದಿಕೆಗೆ ಹೋಗುವಾಗ ಕೆಲವೊಂದು ವಿಚಾರಗಳನ್ನ ಮುಖ್ಯವಾಗಿ ಗಮನ ಇಟ್ಕೋಬೇಕು ಅಂತ ಹೇಳ್ತಾರೆ ಇಲ್ಲಿ. ಮೊದಲನೇದು, ಓದುವ ಅಭ್ಯಾಸ ಬೇಡ. ಭಾಷಣಕಾರ ವೇದಿಕೆ ಮೇಲೆ ಇರಿಸಿರುವ ಪೋಡಂ ಹಿಂದೆ, ಅಂದ್ರೆ ಡಯಾಸ್ ಇರ್ತದಲ್ಲ, ಅದ್ರ ಹಿಂದೆ ನಿಂತ್ಕೊಂಡು ಜೇಬಿನಿಂದ ಭಾಷಣಕ್ಕಾಗಿ ರಚಿಸಿಕೊಂಡಂಥ ಹಸ್ತಪ್ರತಿ ಅಥವಾ ಫೋನ್ನಲ್ಲಿ ಸಂಗ್ರಹಿಸಿದ ಟಿಪ್ಪಣಿಗಳನ್ನಾಗಲಿ ನೋಡಿಕೊಂಡು ಓದುವುದರಿಂದ ನೆರೆದ ಪ್ರೇಕ್ಷಕರಿಗೆ ಬೇಸರವಾಗುತ್ತದೆ. ಏನ್ ಬರ್ಕೊಂಬಂದಿರ್ತಾರೋ ಯಥಾವತ್ತಾಗಿ ಅದನ್ನೇ ಓದುವಂಥದ್ದಲ್ಲ ಅಂತ. ನಾವು ಹೆಂಗ್ ನ್ಯೂಸ್ ರೀಡಿಂಗ್ ಅಂತ ಹೇಳ್ತೀವಲ್ಲ, ಆ ಥರ ಏನು ಅಂದ್ರೆ ಅದಾಗಬಾರ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ಎರಡನೇದು ಉಡುಪು. ಭಾಷಣಕಾರರ ಉಡುಪು ಶುಭ್ರವಾಗಿಯೂ ನೋಡಲು ಆಕರ್ಷಕವಾಗಿಯೂ ಇರಬೇಕು. ಧರಿಸುವ ಉಡುಪು ಎಲ್ಲರನ್ನ ಆಕರ್ಷಿಸುವಂತಿರಬೇಕು. ಅಂದವಿಲ್ಲದ ಬಣ್ಣ ಬಣ್ಣಗಳ ಅಥವಾ ಕಣ್ಣನ್ನು ಕುಕ್ಕಿಸುವ ಉಡುಪುಗಳನ್ನು ಧರಿಸಬಾರದು. ವಯಸ್ಸಿಗೆ ಮೀರಿದ ಉಡುಪನ್ನು ಧರಿಸುವುದು ಸರಿಯಲ್ಲ. ಭಾಷಣಕಾರನಿಗೆ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಇರಬೇಕು, ಬಹಳಷ್ಟು ಮುಖ್ಯ ಅಂತ. ಎಂತೆಂಥದ್ದು ಬಟ್ಟೆ ಹಾಕೊಂಬರೋದಲ್ಲ, ಶಿಸ್ತಿನಿಂದ ಶುಭ್ರವಾದಂಥ ಬಟ್ಟೆಗಳನ್ನು ಹಾಕೊಂಬರ್ಬೇಕು ಅಂತ. ಇನ್ನ ಮೂರನೇ ಅಂಶ ಪದಗಳ ಬಳಕೆ. ಭಾಷಣದಲ್ಲಿ ಬಳಸುವಂಥ ಪದಗಳು ಚಿಕ್ಕದಾಗಿದ್ದು ಸಾಮಾನ್ಯವಾಗಿ ಅರ್ಥ ಆಗುವಂಥ ಪದಗಳನ್ನು ಬಳಸಬೇಕು. ಇಲ್ಲಿ ನಮ್ಮದೇ ಪಾಂಡಿತ್ಯವನ್ನು ತೋರಿಸುವಂಥ ಅವಶ್ಯಕತೆ ಇರೋದಿಲ್ಲ ಅಂತ. ಹೇಳಬೇಕಾದ ವಿಚಾರಗಳನ್ನು ನೇರವಾಗಿ ಸರಳವಾಗಿ ತಿಳಿಸ್ಬೇಕು ಅಂತ. ನಾಲ್ಕನೇದು ಹೊಗಳಿಕೆಯ ಮಾತು. ಭಾಷಣಕಾರ ತನ್ನ ಪರಿಚಯವನ್ನ ಕೆಲವೇ ಮಾತುಗಳಲ್ಲಿ ಹೇಳಬೇಕು. ತಾನು ಯಾರು ಅನ್ನೋದು ಕೆಲವೇ ಮಾತುಗಳಲ್ಲಿ ಹೇಳಬೇಕು. ಪ್ರಾರಂಭದಲ್ಲಿ ತನ್ನನ್ನೇ ತಾನು ಹೊಗಳ್ಕೊಂಡ್ರೆ ಅದು ಹಾಸ್ಯಕ್ಕೆ ಗುರಿ ಆಗ್ತದೆ. ಅದಕ್ಕೆ ಆತ ಹೊಗಳಿಕೆಯನ್ನು ಮುಕ್ತವಾಗಿರ್ಬೇಕು ಅಂತ. ತಾನ್ಯಾರು, ತನ್ನ ಪರಿಚಯನು, ತಾನೆಲ್ಲ ಏನ್ ಮಾಡ್ತಾ ಇದ್ದೀನಿ, ಈ ಎಲ್ಲ ವಿಷಯಗಳನ್ನ ಹೇಳೋದು ಅಪ್ರಸ್ತುತ ಅಂತ. ಐದನೇದು ಸಮಯ ಪ್ರಜ್ಞೆ. ಭಾಷಣಕಾರನಿಗೆ ಮುಖ್ಯವಾಗಿ ಕಾಲದ ಮಿತಿಯ ಅರಿವಿರಬೇಕು ಅಂತ. ಚಿಕ್ಕ ಚೊಕ್ಕ ಭಾಷಣ ಮಾಡೋದು ಒಳ್ಳೇದು ಅಂತ ಹೇಳ್ತಾರೆ. ಯಾವ ವಿಷಯವನ್ನ ಭಾಷಣಕಾರನಿಗೆ ಸಂಘಟಕರು ನೀಡಿರ್ತಾರೋ ಅದ್ರ ಬಗ್ಗೆ ಮಾತ್ರ ಅಷ್ಟೇ ಸಮಯದಲ್ಲಿ ಮಾತಾಡ್ಬೇಕು ಅಂತ. ಇನ್ನ ಆರನೇದಾಗಿ ನಡವಳಿಕೆ. ಭಾಷಣಕಾರರು ಭಾಷಣಕ್ಕೆ ಹೋಗುವಾಗ ತಮ್ಮ ಜೊತೆಯಲ್ಲಿ ಹಸ್ತಪ್ರತಿಯನ್ನಾಗ್ಲಿ, ಪುಸ್ತಕವನ್ನಾಗ್ಲಿ, ಕಾಫಿ ಟೀ ಇರುವಂಥ ಫ್ಲಾಸ್ಕ್ ಆಗ್ಲಿ ತೆಗೆದುಕೊಂಡು ಹೋಗ್ಬಾರ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ಭಾಷಣ ನಡು ನಡುವೆ ಕೂದಲು ಸರಿಪಡಿಸ್ಕೊಳ್ಳೋದು ಅಥವಾ ಕರವಸ್ತ್ರದಿಂದ ಬಾಯಿ ಅಥವಾ ಮುಖವನ್ನ ಒರೆಸ್ಕೊಳ್ಳೋದು ಇಂಥದನ್ನೆಲ್ಲ ಮಾಡಬಾರ್ದು ಅಂತ. ಭಾಷಣಕಾರ ಪದೇ ಪದೇ ನೀರನ್ನು ಕುಡಿಬಾರ್ದು. ಅಷ್ಟು ಮಾತನಾಡುವಂಥ ಸಾಮರ್ಥ್ಯ ಆತನ ಒಂದ್ ಗಂಟೆನೋ ಎರಡು ಗಂಟೆನೋ ಅಥವಾ ಒಂದು ಅರ್ಧ ಗಂಟೆನೋ ಮಾತನಾಡುವಂಥ ಸಾಮರ್ಥ್ಯ ಆತನಿಗಿರ್ಬೇಕು. ಬಾಯಿ ಒಣಗೋದು, ಪದೇ ಪದೇ ನೀರು ಕುಡಿಯೋದು ಇಂಥದ್ದೆಲ್ಲ ಆಗ್ಬಾರ್ದು ಅಂತ. ಇವುಗಳ ಜೊತೆಗೆ ಮತ್ತಷ್ಟು ಗಮನಿಸಬೇಕಾದ ಅಂಶಗಳು ಈ ರೀತಿಯವ. ಭಾಷಣಕಾರ ಮನಸ್ಸಿಗೆ ಬಂದಂತೆ ಮಾತನಾಡಬಾರ್ದು. ಆಗ್ಲೇ ಹೇಳಿದ್ನಲ್ಲ, ಮೈಕ್ ಸಿಕ್ಕದಂತ ಏನ್ ಬೇಕಾದ್ರೂ ಮಾತಾಡುವಂಥದ್ದಲ್ಲ. ಭಾಷಣಕಾರ ಸದಾ ಹಸನ್ಮುಖಿಯಾಗಿರ್ಬೇಕು. ಆತನ ಕೊಟ್ಟಂತ ಎಷ್ಟು ಸಮಯ ಅವಧಿ ಇರ್ತದೋ ಅಷ್ಟು ಸಮಯದ ಅವಧಿವರೆಗೂ ಆತ ನಗ್ನಗ್ತಾನೆ ಏನು ಅಂದ್ರೆ ತನ್ನ ಭಾಷಣವನ್ನ ಅಲ್ಲಿ ಪ್ರಸ್ತುತಪಡಿಸ್ಬೇಕು, ಎಲ್ಲೂ ಬೇಜಾರ್ ಮಾಡ್ಕೋಬಾರ್ದು ಅಂತ.
ಭಾಷಣ ಮಾಡುವಾಗ ಯಾರನ್ನೂ ನೇರವಾಗಿ ನಿಂದನೆ ಮಾಡಬಾರ್ದು. ಭಾಷಣ ಮಾಡ್ತಿರ್ಬೇಕಾದ್ರೆ ತನಗೆ ಯಾರೋ ಇಷ್ಟ ಇಲ್ಲದೆ ಇರೋ ಶತ್ರುಗಳು, ವಿರೋಧಿಗಳು ಅಥವಾ ಬೇಡವಾದವರು ಇಂಥವ್ರ ಬಗ್ಗೆ ನೇರವಾಗಿ ಏನು ಅಂತಂದ್ರೆ ನಿಂದನೆಯನ್ನು ಮಾಡಬಾರ್ದು ಅಂತ. ಭಾಷಣಕಾರರು ಬ ಬಳಸುವ ಭಾಷೆ ತಿಳಿಯಾಗಿದ್ದು ಪ್ರೇಕ್ಷಕರ ಮನಸ್ಸಿಗೆ ಮುಟ್ಟುವಂತಿರಬೇಕು. ಭಾಷಣ ಮಾಡ್ತಿರ್ಬೇಕಾದ್ರೆ ಭಾಷೆ ಹದವಾಗಿ ಮಿತವಾಗಿ ಇರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಭಾಷಣಕ್ಕೆ ಮೊದಲು ಸಂಬೋಧಿಸುವ ಅಂಶಗಳು. ಭಾಷಣ ಮಾಡ್ಬೇಕಾದ್ರೆ ಏನೇನು ಸಂಬೋಧನೆ ಅಂದ್ರೆ ಯಾರನ್ನ ಹೆಸರು ಹೇಳ್ತೀವಲ್ಲ ಸಂಬೋಧನೆ ಅಂತ, ಅವುಗಳ ಕುರಿತು ಹೇಳ್ತಾರೆ. ಭಾಷಣಕಾರ ಭಾಷಣ ಮಾಡುವ ಪ್ರತಿ ವೇದಿಕೆಯಲ್ಲಿ ಸಂಬೋಧಿಸುವ ಪದಗಳು ವಿಭಿನ್ನವಾಗಿರ್ತವೆ. ಶಾಲಾ ಕಾಲೇಜುಗಳಲ್ಲಿ ಅಲ್ಲಿ ಸಮಾರಂಭಗಳು ನಡೆದ್ರೆ ಪ್ರಧಾನ ಗುರುಗಳೇ, ಮಾನ್ಯ ಮುಖ್ಯೋಪಾಧ್ಯಾಯರೇ, ಪ್ರಾಂಶುಪಾಲರೇ, ಪ್ರಾಚಾರ್ಯರೇ, ಮುಖ್ಯ ಅತಿ ಅತಿಥಿಗಳೇ, ಗುರುವೃಂದವೇ ಮತ್ತು ನನ್ನ ಸಹಪಾಠಿಗಳೇ ಅಂತ ಹೇಳಿ ವಿಷಯವನ್ನ ಪ್ರಾರಂಭ ಮಾಡಬೇಕು ಅಂತ. ಸಭೆ ಸಮಾರಂಭಗಳು ಇತ್ತು ಅಂತಂದ್ರೆ ಅಲ್ಲಿ ಅಧ್ಯಕ್ಷರೇ, ಅತಿಥಿಗಳೇ, ಕಾರ್ಯಕ್ರಮದ ಸಂಯೋಜಕರೇ, ಹಿರಿಯರೇ, ಕಿರಿಯರೇ ಅಂತ ಹೇಳಿ ಅಲ್ಲಿ ಸಂಬೋಧನೆ ಮಾಡಬೇಕು ಅಂತ. ಇನ್ನು ಭಾಷಣ ಸ್ಪರ್ಧೆ ಅಥವಾ ಚರ್ಚಾ ಚಟುವಟಿಕೆಗಳಿತ್ತು ಅಂತಂದ್ರೆ ಅಂಥದ್ರಲ್ಲಿ ಸಮಯ ನಿಗದಿಯಾಗಿರ್ತದೆ. ಆ ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯವನ್ನು ಪ್ರಸ್ತಾಪಿಸಿ ಇಂದಿನ ಸ್ಪರ್ಧೆಯ ನಿರ್ಣಾಯಕರೇ ಮತ್ತು ಮಿತ್ರರೇ ಅಂತ ಹೇಳಿ ಕಾರ್ಯಕ್ರಮ ಅಂದ್ರೆ ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾವ್ಯಾವ ರೀತಿ ಸಂಬೋಧನೆ ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲಿ ಸೂಕ್ಷ್ಮವಾಗಿ ಕೊಟ್ಟಿರ್ತಾರೆ. ಇಂಥವುಗಳನ್ನು ನೀವು ಕೂಡ ನೀವು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಅಥವಾ ನಿರೂಪಣೆ ಮಾಡುವಂಥ ಸಂದರ್ಭದಲ್ಲಿ ಇವುಗಳನ್ನೆಲ್ಲ ನೀವು ಕೂಡ ಅಲ್ಲಿ ಅನುಸರಿಸ್ಬೇಕಾಗ್ತದೆ. ಅದಕ್ಕೇನೆ ಈ ವಿಷಯ ನಿಮಗೆ ಇಟ್ಟಿರುವಂಥದ್ದು. ಯಾವ್ಯಾವ ಸಮಾರಂಭಗಳಲ್ಲಿ ಏನನ್ನ ಬಳಸ್ಬೇಕು ವಿಷಯ ಅಥವಾ ಸಂಬೋಧನೆಗಳನ್ನ ನೀವು ತಿಳ್ಕೊಂಡ್ರೆ ಒಳ್ಳೇದು. ಒಂದೆರಡು ಭಾಷಣ ಮಾದರಿಗಳನ್ನು ಕೊಟ್ಟಿದ್ದಾರೆ, ಅದನ್ನ ಸುಮ್ಮನೆ ಓದ್ತಾ ಹೋಗ್ತೀನಿ ನೋಡ್ರಿ. ಮೊದಲನೇದಾಗಿ ಕರ್ನಾಟಕ ರಾಜ್ಯೋತ್ಸವ ಹೇಗೆ ಭಾಷಣ ಇದೆ ಅಂತ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಅಧ್ಯಕ್ಷರೇ, ಅತಿಥಿಗಳೇ, ಇಂದು ನಮ್ಮ ಕನ್ನಡ ನಾಡು ನುಡಿ ಅಸ್ತಿತ್ವ ಪಡೆದ ದಿನ. ಈ ದಿನ ನಮಗೆ ಸಂತೋಷದ ಸಮಯವೂ ಹೌದು. ಇದುವರೆಗಿನ ನಮ್ಮ ಸಾಧನೆಗಳ ಸಾಫಲ್ಯ ವೈಫಲ್ಯಗಳ ಮೌಲ್ಯಮಾಪನ ಮಾಡುವ ದಿನವೂ ಹೌದು. ನಮ್ಮ ಕನ್ನಡ ನಾಡಿಗೆ ಭವ್ಯ ಇತಿಹಾಸ ಪರಂಪರೆ ಇದೆ. ಹಿಂದೊಂದು ಕಾಲದಲ್ಲಿ ಇದು ದಕ್ಷಿಣ ಕಾವೇರಿಯಿಂದ ಉತ್ತರದ ಗೋದಾವರಿಯವರೆಗೆ ಹಬ್ಬಿದ ವಿಸ್ತಾರವಾದ ನಾಡಾಗಿತ್ತು ಎಂಬುದನ್ನು ನೃಪತುಂಗನ ಮಾತುಗಳಿಂದ ತಿಳಿದು ಬರುತ್ತದೆ. ಅವನು ತನ್ನ ಕೃತಿಯಲ್ಲಿ ಉಲ್ಲೇಖಿಸಿರುವ ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ದ ನಾಡದ ಕನ್ನಡದೋಳೆಂಬ ಮಾತೇ ಇದಕ್ಕೆ ಸಾಕ್ಷಿ. ಇದು ಅಂದಿನ ಕನ್ನಡಿಗರ ಸಾಹಸ ಶೌರ್ಯಕ್ಕೆ ಹಿಡಿದ ಕನ್ನಡಿ. ಇಂದು ನಾವು ಅದ್ ಇದರಲ್ಲಿರುವ ಎಷ್ಟೋ ಭಾಗಗಳನ್ನು ಕಳೆದುಕೊಂಡಿದ್ದೇವೆ. ಅಳಿದುಳಿದ ಕನ್ನಡ ನೆಲಕ್ಕಾಗಿ ಹೋರಾಡಿದ್ದೇವೆ. ಅಂತೂ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಎಂಬ ಹೆಸರಿನಲ್ಲಿ ಒಂದು ರಾಜ್ಯವಾಗಿ ಪಡೆದುಕೊಂಡೆವು. ಆದರೆ ಇದರಲ್ಲಿ ನಾವು ಉಳಿಸಿಕೊಂಡದ್ದಕ್ಕಿಂತ ಕಳೆದುಕೊಂಡದ್ದೇ ಹೆಚ್ಚು. ಕೊಲ್ಹಾಪುರ, ಸೊಲ್ಲಾಪುರ, ಅಕ್ಕಲಕೋಟ, ಜತ್ತಂ ಮುಂತಾದ ಪ್ರದೇಶಗಳು ಮಹಾರಾಷ್ಟ್ರದ ಪಾಲಾದವು.
ಕರ್ನೂಲ್, ಅನಂತಪುರ್, ನಿಜಾಮಾಬಾದ್ ಇತ್ಯಾದಿಗಳು ಆಂಧ್ರದ ಪಾಲಾದವು. ಕಾಸರಗೋಡು ಕೇರಳದ ಪಾಲಾಯಿತು. ಅಷ್ಟೇ ಅಲ್ಲದೆ ಬೆಳಗಾವಿಯ ಮೇಲೂ ಮಹಾರಾಷ್ಟ್ರ ತನ್ನ ಕಣ್ಣಿಟ್ಟು ನಮ್ಮನ್ನು ಕಾಡುತ್ತಿದೆ. ಈ ಸಮಸ್ಯೆಗಳನ್ನು ಬಗೆಹರಿಸಲು ನಮ್ಮ ರಾಜಕೀಯ ಇಚ್ಛಾಶಕ್ತಿ ಇರಬೇಕು. ಭಾಷಾಭಿಮಾನ ಪ್ರತಿಯೊಬ್ಬ ಕನ್ನಡಿಗನಲ್ಲಿ ಪುಟಿದೇಳಬೇಕು. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನೆಲ ಜಲ ಇವುಗಳನ್ನು ಮೊದಲು ನಾವು ಪ್ರೀತಿಸಬೇಕು. ಅವುಗಳು ನಮ್ಮ ಮೊದಲ ಆದ್ಯತೆಯಾಗಬೇಕು. ಬೇಲೂರು, ಹಳೆಬೀಡು, ಐಹೊಳೆ, ಶ್ರವಣಬೆಳಗೊಳ, ಬಾದಾಮಿ, ಮೇಣಬಸದಿ, ವಿಜಯನಗರ ಮತ್ತು ಸೋಮನಾಥಪುರದ ಶಿಲ್ಪಗಳು, ವಿಜಯಪುರದ ಗೋಲಗುಂಬಜ ಮುಂತಾದವುಗಳು ಜಾಗತಿಕ ಮಟ್ಟದಲ್ಲಿ ಉತ್ತಮ ಕಲಾಕೃತಿಗಳಾಗಿವೆ. ನಮ್ಮ ಸಾಹಿತ್ಯ ಭಾರತದಲ್ಲಿಯೇ ಶ್ರೇಷ್ಠವಾದುದೆಂದು ವಿದ್ವಾಂಸರು ಪಂಡಿತರಿಂದ ಹೊಗಳಿಸಿಕೊಂಡಿದೆ. ಕುವೆಂಪು, ಬೇಂದ್ರೆ, ಕಾರಂತರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿಕೃ ಗೋಕಾಕ್, ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಕಂಬಾರರಂಥ ದಿಗ್ಗಜ ಸಾಹಿತಿಗಳು ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾಗಿ ನಾಡಿನ ಗೌರವ ಪತಾಕೆಯನ್ನು ಆಕಾಶದ ಎತ್ತರಕ್ಕೆ ಹಾರಿಸಿದ್ದಾರೆ. ಸಂಗೀತ ಕ್ಷೇತ್ರದಲ್ಲೂ ಪುರಂದರದಾಸರು, ಕನಕದಾಸರಂಥ ದಾಸಶ್ರೇಷ್ಠರು ಕರ್ನಾಟಕ ಸಂಗೀತ ಪರಂಪರೆಗೆ ಒಂದು ಮಹತ್ವದ ಸ್ಥಾನ ಕಲ್ಪಿಸಿಕೊಟ್ಟಿದ್ದಾರೆ. ವಾತಾಪಿ ಗಣಪತಿಂ ಭಜೆ ಎಂಬ ಸ್ತುತಿಯಲ್ಲಿ ಬಾದಾಮಿ ಉಲ್ಲೇಖ ಗಮನಾರ್ಹವಾದುದು. ಭೀಮಸೇನ್ ಜೋಶಿ, ಮಲ್ಲಿಕಾರ್ಜುನ್ ಮನ್ಸೂರ್, ಗಂಗೂಬಾಯಿ ಹಾನಗಲ್, ಬಾಲಗಂಧರ್ವ ಮುಂತಾದವರು ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದಲ್ಲಿ ಅಜರಾಮರಾಗಿದ್ದಾರೆ. ಕನ್ನಡ, ಕನ್ನಡಿಗ, ಕರ್ನಾಟಕತ್ವದ ಕುರಿತು ಇನ್ನಷ್ಟು ಚಿಂತನ ಮಂಥನವಾಗಬೇಕಾಗಿದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಸಲ್ಲಿಸಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಈ ಭಾಷಣ ಗಮನಿಸಿದಾಗ ಅಲ್ಲಿ ಒಂದು ರೀತಿ ಕಡಿಮೆ ಸಮಯದಲ್ಲಿ ಉತ್ತಮವಾದಂಥ ಭಾಷಣ, ನಾಡಿನ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಮುಂದೆ ಮಾಡಬೇಕಾದಂಥ ನಾಡಿನ ಉಳಿವಿಗಾಗಿರುವಂಥ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಚೊಕ್ ಚಿಕ್ಕದಾಗಿ ಚೊಕ್ಕದಾಗಿ ಏನಾದರೂ ಭಾಷಣವನ್ನು ಮಾಡಿದ್ದಾರೆ. ಇನ್ನು ನಾಡ ಹಬ್ಬದ ಆಚರಣೆ ಬಗ್ಗೆ ಒಂದು ಅಲ್ಲಿ ಭಾಷಣ ಇದೆ. ಆತ್ಮೀಯ ಗಣ್ಯರೇ, ಅಧ್ಯಕ್ಷರೇ, ಅತಿಥಿಗಳೇ, ನಾನು ಈ ಸಮಾರಂಭಕ್ಕೆ ಬಂದಿರುವುದು ನನಗೆ ಬಹಳ ಸಂತೋಷವಾಗುತ್ತಿದೆ. ನಮ್ಮ ನಾಡಿನ ಅದೆಷ್ಟೋ ಜನರಿಗೆ ನವರಾತ್ರಿ ಅಥವಾ ನಾಡ ಹಬ್ಬದ ಬಗ್ಗೆ ತಿಳಿಸಬೇಕಾಗಿದೆ. ಈ ಹಬ್ಬವನ್ನು ಮಹಾನವಮಿ, ವಿಜಯದಶಮಿ, ನವರಾತ್ರಿ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಈ ದಿನಗಳು ವಿಶೇಷವಾಗಿ ದೇವತೆಗಳ ಆರಾಧನೆಗಳಿಗೆ ಮೀಸಲಾಗಿವೆ. ಚಂಡಿ, ಚಾಮುಂಡಿ, ದುರ್ಗಿ, ಸರಸ್ವತಿ, ಮಹಾಲಕ್ಷ್ಮಿ ಮುಂತಾದ ದೇವತೆಗಳ ಪೂಜೆ ಪುನಸ್ಕಾರಗಳಿಗೆ ಮೀಸಲಿಟ್ಟ ದಿನಗಳಾಗಿವೆ. ಪಾರ್ವತಿಯ ಬೇರೆ ಬೇರೆ ಅವತಾರಗಳಲ್ಲಿ ದೈತ್ಯರ ಸಂಹಾರವನ್ನು ಮಾಡಿದ ಕಥೆಗಳಲ್ಲಿ ಕಂಡುಬರುತ್ತವೆ. ದೇವಿ ಮಹಾತ್ಮೆಯನ್ನು ಈ ಸಂದರ್ಭದಲ್ಲಿ ಪಾರಾಯಣ ಮಾಡುವ ಪದ್ಧತಿಯೂ ಉಂಟು. ಮಹಿಷಾಸುರನನ್ನು ಸಂಹಾರ ಮಾಡಿದ ಕಾರಣದಿಂದ ನವರಾತ್ರಿಯನ್ನು ವಿಶೇಷವಾಗಿ ಆಚರಿಸುತ್ತಾರೆ. ದುಷ್ಟಶಕ್ತಿಯನ್ನು ನಾಶ ಮಾಡುವ ಸಲುವಾಗಿ ಪಾರ್ವತಿಯು ಚಾಮುಂಡಿಯಾದಳು. ವೈಯಕ್ತಿಕ ಬದುಕು, ಸಾಮಾಜಿಕ ಬದುಕು ಸುಖಕರವಾಗಿರಬೇಕಾದರೆ ಶಿಷ್ಟಶಕ್ತಿ ವೃದ್ಧಿಸಬೇಕು, ದುಷ್ಟಶಕ್ತಿ ನಾಶವಾಗಬೇಕು. ಇದುವೇ ವಿಜಯದಶಮಿ ಆಚರಣೆಯ ಸಂದೇಶವಾಗಿದೆ.
ನಾಡ ಹಬ್ಬದಂದು ಕರ್ನಾಟಕ ಮನೆ ಮನೆಗಳಲ್ಲಿ ಗೊಂಬೆಗಳಿಗೆ ಅಲಂಕಾರ ಮಾಡಿ ಕೂಡಿಸಿ ಜನರನ್ನು ಕರೆದು ಅರಿಶಿಣ ಕುಂಕುಮ ಕೊಡುತ್ತಾರೆ. ದೇವಿಯ ಗುಡಿಗಳಲ್ಲಿ ನವರಾತ್ರಿ ಒಂಬತ್ತು ದಿನಗಳಂದು ವಿಶೇಷ ಪೂಜೆ ಅಲಂಕಾರ ಮಾಡಿ ದೇವಿಯನ್ನು ಪೂಜಿಸುತ್ತಾರೆ. ಮೈಸೂರಿನಲ್ಲಿ ನವರಾತ್ರಿ ಹಬ್ಬದ ಆಚರಣೆ ಬಹಳ ವಿಶೇಷ. ಮಹಾರಾಜರ ಕಾಲದಿಂದಲೂ ದೇವಿಯ ಮೆರವಣಿಗೆ ತುಂಬ ಪ್ರಸಿದ್ಧವಾಗಿದೆ. ಉತ್ತರ ಕರ್ನಾಟಕದ ಬೆಳಗಾವಿ, ಬಾಗಲಕೋಟೆ, ಹುಬ್ಬಳ್ಳಿ, ಗದಗ, ಗುಳೇದಗುಡ್ಡ, ಮುದ್ದೇಬಿಹಾಳ ಮುಂತಾದ ಕಡೆಗಳಲ್ಲಿ ಮಹಾನವಮಿ, ದಸರಾ, ವಿಜಯದಶಮಿ ಮುಂತಾದ ಹೆಸರುಗಳಿಂದ ಆಚರಿಸಲ್ಪಡುವ ಈ ನವರಾತ್ರಿ ಹಬ್ಬ ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ವಿಶೇಷತೆಯನ್ನು ಹೊಂದಿದೆ. ನಾಡಹಬ್ಬವು ಸಾಮಾಜಿಕ ಐಕ್ಯತೆಯನ್ನು ತರುವ ಒಂದು ಮಹಾ ಹಬ್ಬವಾಗಿದೆ. ಇಂಥ ಸಮಾರಂಭದಲ್ಲಿ ನನಗೆ ಮಾತನಾಡುವ ಅವಕಾಶ ಕಲ್ಪಿಸಿದ ಸಂಘಟಕರಿಗೂ, ನನ್ನ ಮಾತುಗಳನ್ನು ಪ್ರೀತಿಯಿಂದ ಆಲಿಸಿದ ಶ್ರೋತೃವೃಂದಕ್ಕೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಈ ಥರನಾಗಿ ಏನಂದರೆ ಎರಡು ಮಾದರಿಗಳನ್ನು ಕೊಟ್ಟರೆ ಚಿಕ್ಕದಾಗಿ ಮತ್ತು ಬಹಳ ಮಹತ್ವಯುತವಾಗಿ ಮಾಡಿದಂಥ ಭಾಷಣಗಳು. ಹೀಗೆ ಒಬ್ಬ ಭಾಷಣಕಾರನಾಗಬೇಕು ಅಂದರೆ ಇಲ್ಲಿ ಹೇಳಿರುವಂಥ ಅನೇಕ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ತಾವು ಕೂಡ ಒಳ್ಳೆ ಭಾಷಣಕಾರರಾಗಿ ಒಳ್ಳೆ ಹೆಸರನ್ನು ಪಡಿಬೇಕು ಅನ್ನುವಂಥ ಆಶಯದೊಂದಿಗೆ ಮುಗಿಸ್ತೇನೆ. ಧನ್ಯವಾದಗಳು.